ರೊನಾಲ್ಡೋಗೆ ಇಷ್ಟವಾದ ಜೆರ್ಸಿ ನಂಬರ್ ಸೆವೆನ್ ಅಂತೆ. ಈ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ರೊನಾಲ್ಡೋ ಒಂದು ಪೂವರ್ ಫ್ಯಾಮಿಲಿಯಲ್ಲಿ ಹುಟ್ಟುತ್ತಾರೆ. ಅವ್ರ ಜೊತೆ ಹುಟ್ಟಿದವರು ಮೂರು ಮಂದಿ. ಅಮ್ಮ ಮನೆ ಕೆಲಸ ನೋಡಕ್ ಹೋಗ್ತಾರೆ, ಅಪ್ಪ ಒಂದು ಗ್ರೌಂಡ್ ಅಲ್ಲಿ ಹೆಲ್ಪರ್ ಆಗಿ ಕೆಲಸ ಮಾಡ್ತಾರೆ. ಆ ಒಂದು ಸಮಯದಲ್ಲಿ ಮೂರು ವೇಳೆ ಊಟಕ್ಕೋಸ್ಕರ ತುಂಬಾ ಕಷ್ಟಪಡುವಂತ ಸ್ಥಿತಿ ಅವ್ರದ್ದಾಗಿರುತ್ತೆ. ದಿನ ಅಪ್ಪನ ನೋಡಕ್ಕೆ ಹೋಗೋದ್ರಿಂದ ಅವರು ಫುಟ್ಬಾಲ್ ಮೇಲೆ ತುಂಬಾ ಆಸೆ ಬರುತ್ತೆ. ಒಂದಿನ ಕಿತ್ತೋಗಿರೋ ಶೂನ ಹಾಕೊಂಡು ಫುಟ್ಬಾಲ್ ಹೋಗ್ತಾರೆ. ಆವಾಗ ಅವ್ರ ಜೊತೆ ಇದ್ದಂತ ಎಲ್ಲಾ ಪ್ಲೇಯರು ಅವ್ರನ್ನ ನೋಡಿ ನಗಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದ್ರೂ ರೊನಾಲ್ಡೋ ಅದನ್ನ ನೋಡಿ ಮನಸ್ಸಿಗೆ ತಗೊಳ್ಳೋದೇ ಇಲ್ಲ. ಹದಿನೈದು ವಯಸ್ಸಿದ್ದಾಗ ಅವರು ಒಂದು ಚಿಕ್ಕ ಕ್ಲಬ್ ಅಲ್ಲಿ ಜಾಯಿನ್ ಮಾಡ್ತಾರೆ. ಆಗ ಅವರಿಗೆ ಹಾರ್ಟ್ ಅಲ್ಲಿ ಒಂದು ಪ್ರಾಬ್ಲಮ್ ಬರುತ್ತೆ. ಡಾಕ್ಟ್ರು ಎರಡೇ ಎರಡು ಆಪ್ಷನ್ ಕೊಡ್ತಾರೆ, ಇದಕ್ ಮೇಲೆ ನೀನು ಫುಟ್ಬಾಲ್ನ ಮುಟ್ಲೇಬಾರ್ದು ಅಂತ ಹೇಳ್ತಾರೆ. ಎರಡನೇದಾಗಿ ಹಾರ್ಟ್ ಸರ್ಜರಿ ಮಾಡ್ಬೇಕಂತ ಹೇಳ್ತಾರೆ. ಆದ್ರೆ ಹಾರ್ಟ್ ಸರ್ಜರಿ ಮಾಡಿದ್ರೆ ಅದು ಸಕ್ಸಸ್ ಆಗುತ್ತೆ ಅಂತ ನಾವು ಗ್ಯಾರಂಟಿ ಕೊಡೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಆದ್ರೆ ನಮ್ಮೆಲ್ರಿಗೂ ಗೊತ್ತು ಅವ್ರು ಏನ್ ಚೂಸ್ ಮಾಡಿರ್ತಾರಂತ. ಸರ್ಜರಿ ಮುಗಿದ ತಕ್ಷಣ ಬರ್ತಾರೆ, ಫುಟ್ಬಾಲ್ ಮೇಲೆ ಫುಲ್ ಕಾನ್ಸಂಟ್ರೇಟ್ ಮಾಡ್ತಾರೆ, ತುಂಬಾ ಹಾರ್ಡ್ ವರ್ಕ್ ಮಾಡ್ತಾರೆ. ಅವ್ರ ಜೀವನನೇ ಅವ್ರ ಫುಟ್ಬಾಲ್ಗೋಸ್ಕರ ತ್ಯಾಗ ಮಾಡ್ತಾರೆ. ಹದಿನಾರು ವಯಸ್ಸಲ್ಲಿ ಒಂದು ಸೀನಿಯರ್ ಟೀಮ್ ಅಲ್ಲಿ ಜಾಯಿನ್ ಮಾಡ್ತಾರೆ. ಆಗ ಅವ್ರು ಕೇಳಿದಂತ ಜೆರ್ಸಿ ನಂಬರ್ ಇಪ್ಪತ್ತೆಂಟು, ಆದ್ರೆ ಅವರಿಗೆ ಕೊಟ್ಟಂತ ಜೆರ್ಸಿ ನಂಬರ್ ಸೆವೆನ್. ಒಂದಿನ ಫುಟ್ಬಾಲ್ ಫೈನಲ್ ಆಡ್ತಿರ್ಬೇಕಾದ್ರೆ ಅವ್ರಿಗೆ ಒಂದು ಕಾಲ್ ಬರುತ್ತೆ, ತಂದೆ ತೀರೋದ್ರು ಅಂತ. ಮನ್ಸಲ್ಲಿ ಸಾವಿರ ಕಷ್ಟಗಳು ಇಟ್ಕೊಂಡಿದ್ರು ಕೂಡ ಆ ಒಂದಿನ ಅವರು ಫುಟ್ಬಾಲ್ ನ ವಿನ್ ಮಾಡಿ ಕೊಟ್ಟೇ ಬರ್ತಾರೆ. ಅದಾದ್ಮೇಲೆ ಮೂವತ್ಮೂರು ಸೀನಿಯರ್ ಟ್ರಾಫೀಸ್ ನ ವಿನ್ ಮಾಡ್ತಾರೆ, ಎರಡು ಲಾಲಿಗಾ ಟೈಟಲ್ ನ ವಿನ್ ಮಾಡ್ತಾರೆ, ಎರಡು ಕೋಪಾ ಡೆಲಿವರಿ ಕಪ್ ನ ವಿನ್ ಮಾಡ್ತಾರೆ. ಅತಿ ಹೆಚ್ಚು ಫಾಲೋವರ್ಸ್ ಇರುವಂತ ಇನ್ಸ್ಟಾ ಐಡಿ ಅವ್ರದೇ ಆಗಿದೆ. ಒಂದ್ ಮ್ಯಾಚ್ ಆಡಿದ್ರೆ ಅವ್ರಿಗೆ ಇನ್ನೂರು ಮಿಲಿಯನ್ ಡಾಲರ್ಸ್ ನ ಕೊಡ್ತಾರೆ. ಅವ್ರ ಹತ್ರ ಇಲ್ದೇ ಇರೋಂಥ ಕಾರ್ಗಳಿಲ್ಲ, ಅವ್ರನ್ನ ನೋಡಿ ಭಯಪಡ್ದಂತ ಪ್ಲೇಯರ್ಗಳು ಇಲ್ಲ. ಇದುವರೆಗೂ ಆಲ್ಕೋಹಾಲ್ ಹ್ಯಾಬಿಟ್ಸ್ ಇಲ್ಲ, ಮೈ ಮೇಲೆ ಟಾಟುಗಳು ಇಲ್ಲ. ವರ್ಷಕ್ಕೆ ಎರಡು ಸಲ ಬ್ಲಡ್ ಡೊನೇಟ್ ಮಾಡೇ ಮಾಡ್ತಾರೆ. ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಚಾರಿಟಿ ಕೂಡ ಮಾಡ್ತಾರೆ. ತುಂಬಾ ಅಥ್ಲೀಟ್ಸ್ ಗಳಿಗೆ ಅವರು ಒಂದು ರೋಲ್ ಮಾಡಲ್ ಆಗಿದ್ದಾರೆ. ನನ್ನ ಫಾಲೋ ಮಾಡ್ಕೊಳ್ಳಿ, ನಾನು ತುಂಬಾ ವಿಷಯಗಳನ್ನ ಮಾತಾಡಬೇಕಾಗಿದೆ.